ಏ ಎದ್ದಳ ಎದ್ದಳ, ಟೈಮ್ ಆಯ್ತು. ಸೂರ್ಯನ ಎತ್ತಿ ಮ್ಯಾಗ ಬಂದ ನಿನ್ನ ಕಾಲ್ ತರ್ಕೊಂಡ್ ಬಿದ್ದಿಯಲ್ಲ, ಎದ್ದಳ.
ಏ ಏನ ನೀನು ಮುಂಜೆ ಮುಂಜಾನೆ ಕಿರಿಕಿರಿ, ಒಂದು ಸ್ವಲ್ಪ ಮುಕ್ಕೊಳಕ್ಕೂ ಬಿಡಲ್ಲ.
ಎದ್ದೇಳ್ತೀನಿ ಇಲ್ಲಿನು, ಎದ್ದಳ ಎದ್ದಳ, ಟೈಮ್ ಆಯ್ತು.
ಏ ಸರಿ, ಎಂಥ ಚಲೋ ಕನಸು ಬಿದ್ದಿತ್ತು, ಎಲ್ಲ ಬಂದು ಕೆಡಿಸ್ಬಿಟ್ಟು ನೋಡ ಕಡೆ.
ಹೌದಾ? ಕನಸ್ನ್ಯಾಗ ನಾ ಬಂದಿದ್ನೇನು? ಮೊಕ್ಕ ಮೊಕ್ಕ.
ಚಲೋ ಕನಸ ನೀನ, ಕೆಟ್ಟ ಕನಸಲ್ಲ.
ಏ ಹೋಗಿ ಹಂಗ ಒಂದು ಸಣ್ಣ ಪ್ಯಾಕೆಟ್ ಹಾಲು ತಗೊಂಬ.
ಸಣ್ಣ ಪ್ಯಾಕೆಟ? ದೊಡ್ಡ ಪ್ಯಾಕೆಟ್ ತರ್ತೀನಿ ನೋಡು.
ಏ ಯಪ್ಪ, ಕುಡಿಯೋರಿ ಇಬ್ರು ಅದೀವಿ, ಮತ್ತೆ ದೊಡ್ಡ ಪ್ಯಾಕೆಟ್ ತರ್ತೇನ? ಮುಚ್ಕೊಂಡ್ ಹೇಳ್ದಷ್ಟು ತಗೊಂಬಾ.
ಸಣ್ಣ ಪ್ಯಾಕೆಟ್ ಇರಲ್ಲ, ಅದಕ್ಕೆ ದೊಡ್ಡ ಪ್ಯಾಕೆಟ್ ತರ್ತೀನಿ ಅಂದೆ.
ನೀನೇ ಆಗ್ಬಿಟ್ಟಿ ನೋಡು ಅಂಗಡಿಯವ. ಇರ್ತಾವ ಹೋಗು, ಸಣ್ಣ ಪ್ಯಾಕೆಟ್ ಇರ್ಲಾರ ಅಂಗಡಿ ಇಟ್ಟಿರ್ತಾರನ ಅವ್ರು. ಹೋಗ್ ತೊಂಬಾ.
ಹ್ಞೂ ಆಯ್ತಾ, ಸಣ್ಣ ಪ್ಯಾಕೆಟ್ ಇರಲಿಲ್ಲ ಅಂದ್ರೆ ದೊಡ್ಡ ಪ್ಯಾಕೆಟ ತರ್ತೀನಿ ನೋಡಿ ನಾನು.
ಏ ಇರ್ತಾವ ಹೋಗ, ದೊಡ್ಡ ಮೊಸರು ತಗೊಂಡ್.
ಇರ್ತಾವು, ಇರಲಿಲ್ಲ ಅಂದ್ರೆ ದೊಡ್ಡ ತರ್ತೀನಿ ಆಯ್ತಾ?
ಹೇಳ್ದಷ್ಟು ಮಾಡಿ ಹೋಗು.
ನಿನಗೆ ಹೇಳಿದ್ರೆ ಅರ್ಥ ಆಕೈತಿ ಇಲ್ಲ? ಸಣ್ಣದ ತರ್ತೀನಿ, ಇರಲಿಲ್ಲ ಅಂದ್ರೆ ದೊಡ್ಡ ತರ್ತೀನಿ. ಈಗ ಇರಲಿಲ್ಲ ಅಂದ್ರೆ ಹಂಗೆ ಬರಲ್ಲ ಹೊಳ್ಳಿ.
ಇರ್ಲಿಲ್ಲ ಅಂದ್ರೆ ನನ್ನ ಫೋನ್ ಹಚ್ಚು, ದೊಡ್ಡ ತಗೊಂಬಾ ಅಂತೀನಿ.
ಫೋನ್ ಹಚ್ಚಿ ನೀ ಏನು ಮಾಡ್ತಿ? ಆಯ್ತಾ ತಗೋ, ಸಣ್ಣ ಪ್ಯಾಕೆಟ ಐತೆ ನೋಡಿ, ಸಣ್ಣ ಪ್ಯಾಕೆಟ ತಂದಿ ತಗೋ.
ಏಯ್ ಏನೋ ಸಿಗರೇಟ್ ವಾಸನೆ ಬರ್ತಲ್ಲ?
ಹ್ಞೂ ಸಿಗರೇಟ್ ಸೇದಿನಿ ಅನ್ನ ಅಲ್ಲಿ ಚಾದ ಅಂಗಡಿ ಮುಂದೆ ಸೆದ್ಕೋತ ನಿಂತಿದ್ರು ಅವ್ರದ್ದು ಅದು. ನೋಡು ಕೈ ನೋಡು, ಬಟ್ಟೆ ನೋಡು, ಬಟ್ಟಿದಷ್ಟೇ.
ಸಿಗರೇಟ್ ಸೇರೋ ಡೇಂಜರ್ ಅಂತ ಗೊತ್ತಿದ್ರು ಕಣ್ಣಾರೆ ನೋಡಿನೂ ಸಿಗರೇಟ್ ಸೇರ್ತಾರ ನೋಡಿ ಮಂದಿ. ಏನು ಹೇಳ್ಬೇಕಪ್ಪ?
ಹ್ಞೂ ಹಂಗೆ ಮಂದಿ ಮದುವೆ ಆಗೋದು ಡೇಂಜರ್ ಅಂತ ಗೊತ್ತಿದ್ದು ನಮ್ಮದೆಲ್ಲ ಕಣ್ಣಾರೆ ನೋಡಿನೂ ಮದುವೆ ಆಕ್ಕಾರಲ್ಲ ಮತ್ತೆ.
ಹಾ, ಏನ ಅಂದಲ್ಲ?
ಇದು ಏನಿಲ್ಲ, ಚಾ ಮಾಡಿ ಪಟ್ಟ. ನಾಳೆ ಹಬ್ಬಕ್ಕೆ ಚೂಡಿದಾರ್ ತರಲೆ ಏನು ಸೀರೆ ತರಲೆ?
ಹಾ, ನಿನಗೆ ಯಾವ್ದು ಒಗ್ಯಾಕ ಈಸಿ ಆಗುತ್ತೆ ಅದು ತಗೊಂಬಾ.
ಮದುವೆ ಆದಮೇಲೆ ಆರಾಮಾಗಿರ್ಬೋದು, ಏನೂ ಕೆಲಸ ಇರಲ್ಲ, ಚಂದಾಗಿ ಆರಾಮಾಗಿರ್ಬೋದು, ಬೇಡಿದ್ದು ತಿನ್ಕೋತ ಉಣ್ಕೋತ ಅಂತ ಮಾಡಿದ್ದೆ. ಮದುವೆ ಆದಮೇಲೆ ಗೊತ್ತಾತು ನನ್ನ ಹೆಂಡ್ತಿನೂ ಹಾಗೆ ಯೋಚನೆ ಮಾಡಿದ್ಲಂತ. ಹ್ಞೂ ಹೆಂಡ್ತಿ ನನ್ನ ಫೋನ್ ಯಾಕೆ ಫೋನ್ ಹಚ್ಚಿನ್ನೀಗ? ಇವ್ರ ತಂಗಿದೊಂದು ಇವಂದೊಂದು. ಹಲೋ,
ಹಲೋ ಮಾವ, ಏನಿಲ್ಲ, ಬರಾಕತ್ತಿದ್ದೆ ಮನೆಗೆ.
ಹೇಳಪ್ಪ, ಇದಾರ? ಹೌದಾ, ಬರಾಕತ್ಯಾ? ಹಾಂ ಹಾಂ ಬಾ ಬಾ, ತಡಿ ತಡಿ, ಅಷ್ಟೇ ಲೈನ್ ಒಳಗಿರು.
ಯಾರು ಯಾರು
ನಿಮ್ಮ ಅಣ್ಣ ಬರಾಕತ್ತ, ನಾನು ತಿನ್ನಕೇನಾರ ತರ್ಬೇಕೇನು ಹೇಳಿ ಈಗ.
ನಮ್ಮ ಅಣ್ಣ ಬರತ್ತಾನ?
ಹಾಂ
ಒಂದು ಕೆಲಸ ಮಾಡು, ಒಂದು ಹತ್ತು ಪಿಜ್ಜಾ, ಒಂದು ಹತ್ತು ಬರ್ಗರ್ ತಗೋ, ಕುಡಿಯಾಕ ದೊಡ್ಡ ಜ್ಯೂಸ್ ಬಾಟ್ಲಿ, ಕೋನ್ ಐಸು, ಮತ್ತು ಹಂಗೆ ಗೋಬಿ ಮಂಚೂರಿ, ಪಾನಿಪುರಿ.
ಹಾಂ ಹ್ಞೂ ಹಾಂ ಆಯ್ತಾ. ಹಲೋ, ಕೇಳಿಸ್ಕೊಂಡೇನ? ಹಾಂ, ಎಲ್ಲ ತೊಗೊಂಬಂದ್ಬಿಡು. ಹಾಂ ಹಾಂ ಮನ್ಯಾಗ ಅದೀವಿ, ತೊಗೊಂಬ. ಏನೇನು ಹೇಳ ಎಲ್ಲ ತೊಗೊಂಬಂದ್ಬಿಡು. ಹಾಂ ಏನು
ಇಷ್ಟೊತ್ತನ ನಮ್ಮ ಅಣ್ಣಗೆ ಹೇಳ್ದೆ ನೀ ತಗೊಂಬಾ ಅಂತ.
ಮತ್ತು ಅವ ಬರಾಕತ್ತಾನಂದ್ರೆ ಅವನ ತರ್ತಾನೆ, ಮತ್ತೆ ಯಾರು ತರ್ಬೇಕು? ಹಾಗೆ ನಾವು ತಿಂದ್ಬಿಡು, ಇವತ್ತಿನ ಅಡಿಗೆರ ಉಳಿತೈತಿ.
ಇವ್ರ ಅಣ್ಣ ಬಂದ್ರೆ ಇಂಥ ಕಿರಿಕಿರಿ ಇರ್ತಾವೆ ನೋಡು. ಫ್ಯಾನ್ ಆರಾಮ್ ನಾವು ಹೆಂಗಾರ ಮುಕ್ಕೋತಿದ್ವಿ. ನಮ್ಮ ಅಣ್ಣ ಬರ್ತಾನ, ಫ್ಯಾನ್ ಬೇಕು, ಇದು ತಿರ್ಗವಲ್ತು, ವೈರ್ ಎಲ್ಲಿ ಹುಚ್ಚೈತಿದು ಕಾಣವಲ್ತಲ್ಲ. ಸೆಕೆ ಒಂದು ಆಗಕತ್ತು. ಯಾ ಸ್ಕ್ರೂ ಡ್ರೈವರ್ ಕೊಡು ಸ್ವಲ್ಪ.
ಎಲ್ಲ ತಗೊಂಡ್ ಕುಂದ್ರಕ್ ಬರ್ಲ ನಡಿ.
ಎಲ್ಲ ಅಡ್ವಾನ್ಸ್ ನನಗೆ ಹೇಳಿರ್ತೈತಿ, ನಾ ಹಿಂಗೆ ಆಗೀನಿ, ನನಗೆ ಇದೇ ಬೇಕಂತ. ಮೊದಲ ಕುದಿಯಾಕ ಸಾಯಕತ್ತಿ ನಾನು ಇಲ್ಲಿ.
ಅಷ್ಟು ಕುದಿ ಆಗತೈತೆ, ಫ್ಯಾನ್ ಹಚ್ಲೇನು?
ಇಲ್ಲೇನು ರಿಪೇರಿ ಮಾಡಾಕತ್ತೀನಿ? ಫ್ಯಾನ್ ರಿಪೇರಿ ಮಾಡಾಕತ್ತೀನಿ, ಫ್ಯಾನ್ ಹಚ್ತೆ. ಯಾವ ಬುದ್ಧಿ ಕಲಿ. ಎಷ್ಟೊತ್ತ ಒಂದು ಮುಂಜಾನೆ ಸುಟ್ಟ ಅಲ್ಲೇ ಕುಂತಿ ನಾಷ್ಟ ಮಾಡ್ತೀಯಾ ನೀವು ಗೊತ್ತಿಲ್ಲ, ಅದನ್ನಾರ ಹೇಳ್ಬಿಡು.
ಮೊದಲ ಮನ್ಯಾಗ ಸಂತಿಲ್ಲ, ನಾಷ್ಟಾ ಮಾಡಂದ್ರೆ ಎಲ್ಲಿದ್ ಮಾಡ್ಲಿ? ಒಂದಿದ್ರು ಒಂದಿರಲ್ಲ ಮನ್ಯಾಗ. ಹೋಗಿ ಚಂದಾಗಿ ಸಂತಿ ಮಾಡ್ಕೊಂಬಂದ್ರ ಆ ಥರ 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 ಮಾಡಿ ಹಾಕ್ತೀನಪ್ಪ ಅಡ್ಗಿ. ಹೋಗು ಸಂತಿ ಮಾಡ್ಕೊಂಬೋಗ್ ಮೊದಲ.
ನನಗೆ ಹಿಂಗೆ ಕಿರಿಕಿರಿ ಇಟ್ಟ ಸೀದಾ ಎಲ್ಲರೂ ಹೊಳಿ ಹೋಗಿ ಜಿಗಿದು ಬಿಡ್ತೀನಿ ನೋಡಿ ನಾನು.
ಹೋಗಿ ಅದಾರ ಮಾಡಿ ಹೋಗು. ಹಂಗ ಮ್ಯಾಗ ಬರುವಾಗ ಮೀನಾ ತಗೊಂಬಾ. ನಮ್ಮ ಅಣ್ಣ ಬರ್ತಾನೆ ಇವತ್ತು, ಸ್ಪೆಷಲ್ ಆಗಿ ಕರಿ ಮಾಡ್ತೀನಿ.
ಏನು ತಿಳಿಯವ ನಿಂದು? ಈಗ ಇದ್ದಿದ್ರಾಗಾರ ಮಾಡ, ನಾಷ್ಟ ಮಾಡಿ. ಎಷ್ಟೊತ್ತದು ಇನ್ನ ಟೈಮ್ ಆತು, ನಾ ಹೊಕ್ಕಿ ನೋಡಿ ಮತ್ತೆ ಹೋಟೆಲ್ಗೆ ಹೋಗಿ ತಿಂದು ಬರ್ತೀನಿ ನೋಡಿ ನಾನು.
ಹ್ಞೂ ಆಯ್ತಾ, ತಡಿ ಐದು ನಿಮಿಷ ತಡಿ.
ಐದೇ ನಿಮಿಷ ತಡಿ ಅಂತ ಈ ಕಡೆ ಹೊಂಟಲ್ಲ, ಮುಂಜಾನೆ ಸುಟ್ಟ ಮಾಡಾರ್ದಕ್ಕೆ ಐದು ನಿಮಿಷ ಮಾಡಿಬಿಡ್ತೀಯೇನು?
ಏ ಇಲ್ಲಿ ತಡಿ, ನಾನು ರೆಡಿ ಆಗಿಬಿಡ್ತೀನಿ, ಇಬ್ರು ಹೋಗು ಹೋಟೆಲ್ಕ.
ಯಾಕೆ ನಾನು ತಲೆ ತಿನ್ನಾಗತ್ತಿ ಏವ ನೀನು?
ತಲಿ ತಿನ್ನಕತ್ತೀನಿ, ಅಟ್ ಜಲ್ದಿ ಬ್ಯಾಸರ ಬಿಟ್ನಲ್ಲ ನಿನಗೆ. ಅಷ್ಟಿದ್ದ ಅರೇಂಜ್ ಮ್ಯಾರೇಜ್ ಮಾಡ್ಕೋಬೇಕಪ್ಪ, ಲವ್ ಮ್ಯಾರೇಜ್ ಯಾಕೆ ಮಾಡ್ಕೊಂಡಿ? ಮನ್ಯಾಗ ಹೇಳಿದ್ ತೋರ್ಸಿದ್ ಮಾಡ್ಕೋಬೇಕಿತ್ತು, ಲವ್ ಮ್ಯಾರೇಜೇ ಯಾಕೆ ಮಾಡ್ಕೊಂಡಿ?
ಮತ್ತು ಮುಂದೆ ನನ್ನ ಮಕ್ಕಳಿಗೆ ಅನಿಸ್ಬಾರ್ದಲ್ಲ, ನಮ್ಮ ಅಪ್ಪನ ಕೈಲಿ ಒಂದು ಹುಡುಗಿನೂ ಪಟಾಯ್ಸಕ್ಕಾಗಿಲ್ಲ ನೋಡಂತೇಳಿ. ಆ ಒಂದು ಕಾರಣಕ್ಕೆ ಮಾಡ್ಕೊಂಡು ಸಿಗಾಕೊಂಡಿನಿ ಇಲ್ಲಿ.
ಹ್ಮ್ ಹೌದಪ್ಪ, ಸಿಕ್ಕಾಕೊಂಡಿ. ನನ್ನ ಅಂತ ಸಂಬೈತ್ ಹೆಂಗ್ ಸಿಕ್ಕಣ ಅಂತ ನಿನ್ ಬಾಳೆ ನೆಟ್ಟಗಾಗೈತಿ. ಯಾವಕ್ಕಾರ ಬೆರಗ್ ಸಿಕ್ಕಿದ್ಲ ಅಂದ್ರೆ ನಿನ್ ಚಡ್ಡಿ ಹರಿದ್ ಕೈಯಾಗ ಕೊಡ್ತಿದ್ ನೀನು. ಮತ್ತೇನ್ ಮಕ ನೋಡ್ತಿ?
ಅಲ್ಲ, ಸಂಬೈತಿದ್ದಕ್ಕೆ ಹೆಂಗದಿಯಲ್ಲ, ಮತ್ತು ಬೆರಿಕಿದ್ದಕ್ಕೆ ಹೆಂಗಿರ್ತಾಳ ಅಂತ ಯೋಚನೆ ಮಾಡಾಕತ್ತೀನಿ ನಾ.
ಸುಮ್ ಕುಂತಿ ಮುಚ್ಕೊಂಡ್ ಕುಂದ್ರಬೇಕು ಇಲ್ಲಿ. ಇಲ್ಲಿ ನಾ ಹೇಳ್ದೆ ನಡಿಬೇಕು, ನಂದೇ ರಾಜಕೀಯ ಇಲ್ಲಿ.
ನೀ ಹೇಳಿದ್ದೆ ನಡಿತೈತೆ, ಮುಚ್ಕೊಂಡು ಕುಂದ್ರು ಅದು ಕುಂದ್ರು ಯಾಕೆ? ನಾಲಿ ಭಾಳ ಉದ್ದ ಆಗತೈತಲ್ಲ ಬರ್ತಾ ಬರ್ತಾ ಯಾಕೆ?
ಆಗಾಕತೈತಿ ಎಲ್ಲ ಆಗೇ ಬಿಟ್ಟೈತಿ.
ಹ್ಞೂ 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 ಇರಲಿ ಇರಲಿ ಇರಲಿ.
ಏ ಮಿಕ್ಸರ್ ತೆಗೆದು ಕೊಡ್ಬಾ ಮ್ಯಾಗ, ಕೈ ನಿಲ್ಕಲ್ ತನಗ ಎಷ್ಟ್ ಚಂದ ನೋಡ್ಕೊಂಡ್ ಮಕ್ಕೊಂದಿಯಲ್ಲ.
ಹಾಂ, ನಾಲ್ಗೆ ಟ್ರೈ ಮಾಡು ಒಂದು ಸಲ, ಭಾಳ ಉದ್ದ ಐತಲ್ಲ ನಿನ್ನ ಮುಗುಲಿಗೆ ಮುಟ್ಟುತ್ತೆ.
ಈಗ ಇಟ್ಟ ಮಾಡ್ತೇನ್ ಇಳಿಸ್ಕೊಡ್ತೆ? ಹೆಂಗ ಅಡಿಗೆ ಮಾಡ್ಲೇ ಬೇಡ?
ಉಪವಾಸ ಕೆಡುತ್ತಾಳ ಮತ್ತಿಕೆ ತಗೋ.
ಹಂಗ ಬಾ ದಾರಿಗೆ.
ಹಾಂ, ಇದು ಮಿಕ್ಸರ್ ಚಾಲು ಆಗವಲ್ತ ನೋಡಿ, ಕೆಟ್ಟೈತಿ. ಎಂತ ತೊಗೊಂಬಂದಿ? ಹೋಗಿ ರಿಪೇರಿ ಮಾಡ್ಸ್ಕೊಂಬಾ.
ಇಟ್ಟು ಜಲ್ದಿ ಕೆಡ್ತಾ ಅದು? ತುಂಬ ಗ್ಯಾರಂಟಿ ಕೊಟ್ಟಾನವ. ತೊಗೊಂಡು ಇನ್ನೂ ಒಂದು ವಾರ ಆಗಿಲ್ಲ, ಹೆಂಗೆ ಕೆಡ್ತಿದ ಯಪ್ಪ. ಏಯ್ ಚಲೋ ಐತೆ ಇದು. ಅದು ಸ್ವಿಚ್ ಹೋಗಿರ್ಬೇಕು ನೋಡು, ಅಲ್ಲಿ ಹೋಗೋಣ ಚಲೋ ಆಗ್ಬಿಡುತ್ತೆ. ಬೇರೆ ಸ್ವಿಚ್ಚಿಗೆ ಹಾಕಿ ಚಲೋ ಆಗುತ್ತೆ.
ಅಯ್ಯ ಹೌದಾ? ಹೇಯ್ ಚಾಲು ಆಗಲ್ತ ನೋಡ ನೀನ, ಯಾಕಡೆ ಮಾಡ್ಸ್ಕೊಂಬಂದಿ?
ಇನ್ನು ಈಗ ಚಾಲು ಮಾಡಿ ಕೊಟ್ಟಿದ್ರಲ್ಲ ಯವ್ವ. ತಂಬ ಇಲ್ಲಿ.
ಈ ಚಾಲು ಆಗವಲ್ತದು.
ಹಾಲಿಲ್ಲ ಅಂದ್ರೆ ಹಾಲಿಲ್ಲ, ಹೋಲ್ ಬಿಡು. ನಾಳೆ ನೋಡಿದ್ರೆ ಅದು ಸ್ವಲ್ಪ ಫ್ಯಾನ್ ಹಚ್ಚಿ ಕುದಿ ಆಗತೈತಿ ನನಗೆ.
ಹಾಂ,
ಲೈಟ್ ಹಚ್ಚು. ಹಾಂ
ಕರೆಂಟ್ ಹೋಗ್ಯಾ ಭಾಳ.
ಹಾಂ ಬಿಸ್ಲಾಗ ತಲೆ ಹೊಡೆದು ಹೋತಲ್ಲಿ ಇವತ್ತನ ಅಡ್ಡಾಡಿ ಅಡ್ಡಾಡಿ.
ಇರ್ಲಿ ಹೇಳಪ್ಪ.
ಹ್ಞೂ ನಾ ಮಾಡ್ದಟ್ಟು ಯಾರೂ ಮಾಡಂಗಿಲ್ಲ.
ಹ್ಞೂ, ಆದರೂ ನನ್ನಂತ ಗಂಡಗೆ ಪಡ್ಯಾಕ ಭಾಳ ಪುಣ್ಯ ಮಾಡಿ ಪ್ರೇಮನ.
ಹ್ಞೂ ನಾ ಏನು ಪಾಪ ಮಾಡಿದ್ದು ನಾನು ಅಂದ್ರೆ ನಾ ಅಷ್ಟು ಪಾಪ ಮಾಡೀನಂದ್ರೂ ನನಗೆ ನಿನ್ನಂಥ ಚಲೋ ಹೆಣ್ಣು ಸಿಕ್ಕ ಎಲ್ಲಿತ್ತು ಗಲ್ಲ.
ಹಾಂ ಹ್ಞೂ, ಕೊಡ್ತ ನೋಡಿ ಬಿಸ್ಕಿಟ್.
ಹಾಂ ಹ್ಞೂ ಕೊಡಪ್ಪ.
ಹ್ಞೂ, ಆದರೂ ಮತ್ತು ನಾ ಇರಲಿಲ್ಲ ಅಂದ್ರೆ ನಿನಗೆ ಈ ಥರ ತಲೆ ಬ್ಯಾನ್ ಆದಾಗ ಯಾರು ಓದ್ತಿದ್ರು ನಿನಗೆ?
ನೀ ಇರಲಿಲ್ಲ ಅಂತ ತಲೆ ಬೇನಾರ ಎಲ್ಲಿರ್ತಿತ್ತು ನನಗೆ.
ಮತ್ತು ನಿನ್ನ ಪ್ರಕಾರ ಹೆಂಡ್ತಿ ಅಂದ್ರೆ ಹೆಂಗಿರ್ಬೇಕು ಮತ್ತು?
ಅಂದ್ರೆ
ಅಂದ್ರೆ ಉದ್ದಕ, ಬೆಳ್ಳಗ, ತೆಳ್ಳಗ, ಕೆಂಪಗ.
ಮೂಕಿ ಮೂಕಿ ಮೂಕಿ
ನಡಿ ನಡಿ ನಡಿ, ಎದ್ದ ನಡೆ, ತಲೆ ಹೊತ್ತಂತೀವಿ.
ತಲೆ ಹೊತ್ತ ತಲೆ ಬೇನೆ ಆಗತೈತಿ. ಹ್ಞೂ ಸುದ್ದ ಹತ್ತಲ್ಲ ಮರಿ. ಐ ಸುಮ್ಮ ಹತ್ತಿದ್ ನೋಡಲ್ಲಿ, ಇದು ಒಂದ ಪಿಕ್ಚರ್ ಹತ್ತೈತಿ, ಮತ್ತೆ ಯಾವ ಸುದ್ದ ಹತ್ತಿಲ್ಲ.
ಪಾಪ ಮದುಮಗಳು ನೋಡಿ ಎಷ್ಟು ಅಳ್ತಾಳ. ಆ ಮದುಮಗಳ ಕಣ್ಣಾಗ ಒಂದು ತಟಕರ್ ನೀರು ಬರ್ತಾವ ನೋಡು.
ಮದುಮಗಳು ಇವತ್ತೊಂದು ದಿನ ಅಳ್ತಾಳ, ಆ ಮದುಮಗ ಮದುವೆ ಆಯ್ತು ಈಗ ಜೀವನ ಪೂರ್ತಿ ಹೇಳ್ಬೇಕವ.
ಏನಾತ ಹಂಗ್ಯಾಕೆ ನೋಡಾಕತ್ತಿ? ಏನು ಮಾಡಿದ್ನ ಹೇಳ, ಹಂಗ್ಯಾಕೆ ನೋಡಾಕತ್ತಿ? ಏನು ಹೇಳ, ಏನಂದೆ ನಾನು?
ನನ್ನ ಕಣ್ಣಿಗೆ ಎಷ್ಟು ಪವರ್ ಐತೆ ಅಂತ ಚೆಕ್ ಮಾಡಕತ್ತೀನಿ. ಹ್ಞೂ ಆತ್ ನೋಡಿ, ಹೋತ್ ನೋಡು, ಕೆಡ್ತ್ ನೋಡು. ಅವ್ರು ನೋಡಿ ಬಾಜು ಮನೆಯವರು ಐವತ್ತು ಇಂಚಿನ ಟಿವಿ ತಂದಾರ. ಹೋ ನೀನು ತೊಗೊಂಬಾ, ಡಗ್ಗ ಕಂಪ್ನಿ ಟಿವಿ ತೊಗೊಂಬಂದು ಒಂದಿನ ಮಾಡ್ಸಿದ್ರೆ ನೂರು ದಿನ ಹಾಳಾಗತ್ತ. ಹೋಗ.
ನಾವೇನು ಟಿ ವಿ ನೋಡೋರನು? ಅವ್ನ ಮನ್ಯಾಗ ಅವ್ನ ಹೆಂಡ್ತಿ ಚಂದಿಲ್ಲ ಗೊತ್ತೈತನ, ಅದಕ್ಕೆ ಅವ ಹೆಂಡ್ತಿ ಬಿಟ್ಟು ಟಿ ವಿ ನೋಡೋಕೆ ಟಿ ವಿ ತಂದಿಟ್ಟಾನ. ನನ್ನ ಹೆಂಡ್ತಿ ಚಂದ ಅದಾಳ, ಇಟ್ಟು ಚಂದ ಅದಾಳ, ಟಿ ವಿ ನೋಡೋ ಅವಶ್ಯಕತೆ ನನಗೇನೈತಿ? ಹೆಂಡ್ತಿನ ನೋಡ್ಕೊತ ಕೊಡ್ತೀನಿ, ಅದಕ್ಕೆ ಅಂಥ ಟಿ ವಿನೇ ಇಟ್ಟೀನಿ ನಾನು.
ಹೌದಾ?
ಹ್ಞೂ ಮತ್ತೆ
ಬರೀ ಡೌಗಳು, ಬರೀ ಡೌಗಳು ನಿಂದು.
ದೀಪ, ನಿನಗೆ ಅಪೋಸಿಟ್ ವರ್ಡ್ಸ್ ಬರ್ತಾವೆ ಕೇಳೆ?
ಹ್ಞೂ ಹ್ಞೂ ಬರ್ತಾವು. ಹ್ಞೂ ಕೇಳು.
ಬಾಯಿಲಿ,
ಹೋಗಲ್ಲಿ,
ಕೆಳಗೆ, ಆಜು, ನಗು,
ಮೇಲೆ, ಬಾಜು, ಅಳು,
ಟಿ ವಿ.
ಮೊಬೈಲ್.
ಹಾಂ ತಪ್ಪು,
ಹಾಂ ಸರಿ,
ಅದು ಆನ್ಸರ್ ತಪ್ಪ.
ಅದು ಆನ್ಸರ್ ಸರಿ.
ನಿಂತು ಹೊಯ್ಕೊರಪ್ಪ.
ಕುಂತ ಹೊಯ್ಕೋರಪ್ಪ. ನೋಡು, ನಾನೇ ಗೆದ್ದೆ.
ಹ್ಞೂ ಇನ್ನೊಂದಾ?
ಹ್ಞೂ
ಹಾಂ, ಅಡಿಕೆ ನಡಿಕಿ,
ಅಡಿಕೆ
ನಿಮ್ಮ ಬಡಿಕಿ. ಹ್ಞೂ ಸರಿ ಸರಿ ಸರಿ. ಲೈಟ್ ಅನ್ ಲೈಟ್ ಅಲ್ಲ ಅಲ್ಲ ಏನಲ್ಲ, ಗಂಡ ಹೆಂಡತಿ ಪೈಟ್.
ಮಗ ಲೈಟ
ಇನ್ನೊಂದಾ? ಲಾಸ್ಟಾ ಲಾಸ್ಟಾ ಲಾಸ್ಟ್ ಲಾಸ್ಟ್ ಲಾಸ್ಟ್.
ಮಗ
ಚಾಕು ಒಂದು ಚಾಕು,
ಚಾಕು.
ನಿಮ್ಮಪ್ಪ ಡಾಕು.
ಹ್ಞೂ ನಾನಾ. ಹ್ಞೂ ಹಾಲನ್ ಹಾಲ, ನಿನ್ನ ಬಾಯ್ ತುಂಬ ಹೇಲು.
ಹ್ಞೂ ಅಲ್ಲ,
有人。
ಹ್ಞೂ ಸಂಜೆ ಆತು, ಆಮ್ಲೆಟ್ರ ಮಾಡ್ತೀನಿ ಉಳ್ಳಾಗಡ್ಡೆ ಹಾಕಿ ಮಸ್ತ್ನಾಗಿ. ಹೋಗಿ ತತ್ತೀರ್ ತೊಂಬಾ.
ಇಪ್ಪತ್ತು ಸಲ ಓಡಿಸ್ತಿಲ್ಲ ದೀಪ, ಒಂದು ಸಲ ಹೇಳೋಕ್ಕಾಗಲ್ಲ ನೋಡಿ ನಿನಗೆ.
ಹ್ಞೂ ಆಯ್ತು ಇರ್ಲಿ ಹೋಗು.
ಏನು ಅಷ್ಟು ದೂರ ಐತಿ, ಇಪ್ಪತ್ತು ಸಲ ಓಡಾಡಿಸ್ತಿ ಮೇಲೆ ತಳಗ.
ಹ್ಞೂ ಆಯ್ತು ಇರ್ಲಿ ಹೋಗು, ಸಾವ್ಕಾಸ್ ಹೋಗು, ಜಲ್ದಿ ಬಾ, ಸಾವ್ಕಾಸ್ ಹೋಗ,
ಹ್ಞೂ ಆಯ್ತು ಆಯ್ತು ತರ್ತೀನಾಳ.
ಜಲ್ದಿ ಬಾ, ಸಾವ್ಕಾಸ್ ಹೋಗ.
ಏನಪ್ಪ ಐತಿ ತಂದಿ ನೋಡ್ತೈತಿ ತಗೋ, ಮಾಡು ಪಟ್ಟಣ ತಿನ್ನು.
ತಂದೆ. ಏ ಏನಿದು?
ಏನಂದ್ರ ತತ್ತಿ ಅದು ಮತ್ತೇನು?
ತತ್ತಿ ಗೊತ್ತು ನನಗೂ, ನನ್ ಪಿಂಕ್ ಕಲರ್ ಇಷ್ಟ ಅಂತ ಗೊತ್ತೈತಿಲ್ಲ ನಿನಗ? ಪಿಂಕ್ ಕಲರ್ ತತ್ತಿ ತರ್ಬೇಕಿಲ್ಲ?